ಪುರುಷಾರ್ಥಗಳು. ಶ್ರೀ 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 ಪ್ರಕಾಶಾನಂದೇಂದ್ರ ಸರಸ್ವತಿ ಸ್ವಾಮಿಗಳು. ಇಂತಹ ಶ್ರೇಷ್ಠವಾದ ಮಾನವ ಜನ್ಮದಿಂದ ನಾವು ಸಾಧಿಸಬೇಕಾದ ಪ್ರಯೋಜನಗಳನ್ನೇ ನಮ್ಮ ಶಾಸ್ತ್ರಕಾರರು ಪುರುಷಾರ್ಥಗಳು ಎಂದು ವ್ಯಾಖ್ಯಾನಿಸಿದ್ದಾರೆ. ಪುರುಷ ಎಂದರೆ ವ್ಯಕ್ತಿ, ಅರ್ಥ ಎಂದರೆ ಪ್ರಯೋಜನ, ಲಕ್ಷ್ಯ, ಗಮ್ಯ. ವ್ಯಕ್ತಿ ತನ್ನ ಜೀವನದಲ್ಲಿ ತಾನು ಅಭಿಲಷಿಸಿ ಸಾಧಿಸಬೇಕಾದ ಲಕ್ಷ್ಯಗಳು, ಗಮ್ಯಗಳು ಎಂದು ಅರ್ಥ. ಪಶು ಪಕ್ಷಾದಿಗಳು ಯಾವುದೋ ತಮ್ಮ ನೈಜವಾದ ಧೋರಣೆಯಲ್ಲಿ ಪ್ರಕೃತಿ ಸಿದ್ಧವಾಗಿ ಯಾದೃಚ್ಛಿಕವಾಗಿ ಪ್ರಾಪ್ತವಾದ ರೀತಿಯಲ್ಲೇ ಜೀವಿಸುತ್ತವೆ. ಆದರೆ ಹೊಸದಾಗಿ ಒಂದು ಲಕ್ಷ್ಯವನ್ನು ನಿರ್ದೇಶಿಸಿಕೊಂಡು ಯೋಜನಾಬದ್ಧವಾಗಿ ಸಾಗುವುದಿಲ್ಲ. ಅವು ತಮ್ಮ ತಂದೆ ತಾಯಿಗಳೊಂದಿಗೆ ಅವುಗಳ ಜೀವಸಹಜವಾದ ಕ್ರಿಯೆಗಳನ್ನು ಬಿಟ್ಟು ಬೇರೆ ಯಾವ ಮೌಲ್ಯಯುತ ಪಾಠಗಳನ್ನು ಕಲಿಯುವುದಿಲ್ಲ. ಹೆಚ್ಚು ದಿನಗಳು ಅವುಗಳೊಂದಿಗೆ ಇರುವುದೂ ಇಲ್ಲ. ಆದರೆ ಮನುಷ್ಯ ಹಾಗಲ್ಲ. ತಾನು ಶೈಶವ ದಶೆಯಿಂದಲೂ ತಂದೆ ತಾಯಿಗಳೊಂದಿಗೆ ಹೆಚ್ಚು ಕಾಲವಿದ್ದು ಎಷ್ಟೋ ಮೌಲ್ಯಯುತ ಜೀವನ ಪಾಠಗಳನ್ನು ಕಲಿಯುತ್ತಾನೆ. ವಿದ್ಯಾಲಯಗಳಲ್ಲಿ ಗುರುಗಳೊಂದಿಗೂ ಸಮಾಜದೊಂದಿಗೂ ಎಷ್ಟೋ ಪಾಠಗಳನ್ನು ಕಲಿಯುತ್ತಾನೆ. ಪ್ರಕೃತಿ ಸಿದ್ಧವಾಗಿ ಪ್ರಾಪ್ತವಾಗುವ ಸುಖಕ್ಕಿಂತ ಇವನು ಹೀಗೆ ವಿಶೇಷ ಪ್ರಯತ್ನದಿಂದ ತಿಳಿದುಕೊಳ್ಳುತ್ತಾ ಮಾಡುವ ಪ್ರಯತ್ನದಿಂದ ಹೊಂದುವ ಸುಖವು ಇವನಿಗೆ ಮುಖ್ಯವಾದದ್ದು. ಕೇವಲ ಐಂದ್ರಿಯಕ ಸುಖವನ್ನೇ ಅಲ್ಲದೆ ಇನ್ನೂ ಆಳವಾಗಿ ಮಾನಸಿಕ ಸುಖಕ್ಕಾಗಿ ಹುಡುಕುತ್ತಾನೆ. ಇಂದ್ರಿಯ ಮಟ್ಟದ ಸುಖದಿಂದಲೇ ಮನುಷ್ಯನಿಗೆ ಪರಿಪೂರ್ಣತೆ ಉಂಟಾಗುವುದಿಲ್ಲ. ಮನಸ್ಸಿನಿಂದ ಆಸ್ವಾದಿಸಲು ಬೇಕಾದ ಯೋಗ್ಯತೆಯನ್ನು ತಂದುಕೊಳ್ಳುತ್ತಾನೆ. ಹಾಗೆ ಜೀವಿಸಲು ಸನ್ನದ್ಧನಾಗುತ್ತಾನೆ. ಮೇಲುಮೇಲಕ್ಕೆ ತೋರುವ ಈ ಐಂದ್ರಿಯಕ ಸುಖದಿಂದ ಬೇಸತ್ತು ಹೀಗೆ ಇನ್ನೆಷ್ಟು ದಿನ, ಇನ್ನೂ ಆಳವಾದ ಸುಖ ಬೇಕು ಎನ್ನುತ್ತಾ ಅದಕ್ಕಾಗಿ ಅನ್ವೇಷಿಸುತ್ತಾನೆ. ಸುಮ್ಮನೆ ಬೇಕು ಎಂದಲ್ಲ, ಅದು ಇವನ ಜೀವನಕ್ಕೆ ಅತ್ಯವಶ್ಯಕವೂ ಹೌದು ಎನ್ನುತ್ತಾ ಸಾಗುತ್ತಾನೆ. ಪರಿಪೂರ್ಣತೆಯನ್ನು ಸಾಧಿಸುವುದೇ ಇವನ ಲಕ್ಷ್ಯ. ಈ ರೀತಿ ಮನುಷ್ಯನ ಜೀವನಕ್ಕೆ ಒಂದೊಂದಾಗಿಯೂ ಸೋಪಾನಕ್ರಮವಾಗಿಯೂ ಶಾಸ್ತ್ರವು 4 ಲಕ್ಷ್ಯಗಳಾಗಿ ಪುರುಷಾರ್ಥಗಳನ್ನು ಪೇರ್ಕೊಲ್ಲುತ್ತದೆ. ಮೊಟ್ಟ ಮೊದಲಿಗೆ ಮನುಷ್ಯನಿಗೆ ಬೇಕಾಗಿರುವುದು ಸುಖ. ಸುಖಕ್ಕಾಗಿ ವಸ್ತುಗಳನ್ನು, ಪರಿಸ್ಥಿತಿಗಳನ್ನು ಒದಗಿಸಿಕೊಂಡು ಅವುಗಳಿಂದ ಸುಖಿಸುತ್ತಾನೆ. ಇದನ್ನು ಭೋಗ ಅಥವಾ ಕಾಮ ಎಂದರು. ಇನ್ನು ಎರಡನೆಯದು, ಸದ್ಯಕ್ಕೆ ಹೀಗೆ ಇಷ್ಟು ಸುಖವನ್ನು ಹೊಂದಿದರೆ ಸಾಲದು, ನಾಳೆಗೂ ಬೇಕು, ನಾಳೆಯ ಸುಖ ಇನ್ನೂ ಹೆಚ್ಚಾಗಿಯೇ ಇರಬೇಕು ಎಂದುಕೊಂಡು ಅದಕ್ಕಾಗಿ ಮಾಡುವ ಪ್ರಯತ್ನದಲ್ಲಿ ಇವನು ಹಣವನ್ನು ಸಂಗ್ರಹಿಸಿಕೊಳ್ಳುತ್ತಾನೆ, ಎಷ್ಟೋ ಸಂಪತ್ತನ್ನು ಕೂಡಿಸಿಕೊಳ್ಳುತ್ತಾ ತಾನೆ, ಎಷ್ಟೋ ವಿದ್ಯೆಯನ್ನು ಸಂಪಾದಿಸುತ್ತಾನೆ. ಇದೆಲ್ಲ ಅರ್ಥ ಎಂದು ಕರೆಯಲ್ಪಡುವ ಎರಡನೇ ಪುರುಷಾರ್ಥ. ಮಾನಸಿಕವಾದ ಮಟ್ಟಕ್ಕೆ ಪರಿಮಿತವಾಗದೆ ತನ್ನ ಅಂತರಾತ್ಮ ತೃಪ್ತಿಪಡುವ ಹಾಗೆ ನಡೆದುಕೊಳ್ಳುವುದು ಮನುಷ್ಯನಲ್ಲಿ ಕಾಣಿಸುತ್ತದೆ. ಅಸತ್ಯದಿಂದಲೂ ಹಿಂಸೆಯಿಂದಲೂ ಮಾಡುವ ಕ್ರಿಯೆಯಿಂದ ಅವನ ಚಿತ್ತವು ವಿಕೃತವಾಗುತ್ತದೆ. ಅದೇ ಸತ್ಯ, ಅಹಿಂಸೆ ಮುಂತಾದ ಭಾವಗಳಿಂದ ಆ ಕ್ರಿಯೆಯನ್ನು ಮಾಡುವುದರಿಂದ ಅವನಿಗೆ ಆತ್ಮಸಂತೃಪ್ತಿ ಹೆಚ್ಚು. ಹೀಗೆ ಅಂತರಾತ್ಮದಿಂದ ಹೊಂದುವ ಆನಂದವನ್ನು ಧರ್ಮ ಎಂದರು. ಒಬ್ಬನ ಬಗ್ಗೆ ಅಧರ್ಮವಾಗಿ ನಡೆದುಕೊಳ್ಳುವುದರಿಂದ ಅವನಿಗೆ ಅನ್ಯಾಯ ಉಂಟಾಗುವುದೇ ಅಲ್ಲದೆ ತನ್ನ ಅಂತರಾತ್ಮಕ್ಕೂ ಕೂಡ ಶೂಲದಿಂದ ಚುಚ್ಚಿದಂತಾಗಿ ಅಸಂತೃಪ್ತಿ ಉಂಟಾಗುವುದು. ನಂತರ ಹಾಗೆ ಅನ್ಯಾಯವಾದ ವ್ಯಕ್ತಿಯು ಯಾವಾಗಲಾದರೂ ಅವನು ಕಂಡಾಗ ಕಣ್ಣೆತ್ತಿ ನೋಡಲು ಕೂಡ ಅವನ ಅಂತರಾತ್ಮ ಸಮ್ಮತಿಸದೆ ಹೋಗುವಂತಹದ್ದು ನಡೆಯುತ್ತದೆ. ಆದುದರಿಂದ ಈ ಧರ್ಮ ಕೂಡ ಒಂದು ಪುರುಷಾರ್ಥವೇ.
ಇದು ಮನುಷ್ಯನಿಗೆ ಇನ್ನೂ ಸೂಕ್ಷ್ಮವಾದ ಆನಂದವನ್ನು ಅನುಭವಿಸುವಂತೆ ಮಾಡುತ್ತದೆ. ಮೊದಲಿಗೆ ಪ್ರಕೃತಿ ಸಿದ್ಧವಾದ ಧೋರಣೆಯಲ್ಲಿ ಅಭದ್ರತಾ ಭಾವ ಹೆಚ್ಚು, ಸುಖದ ಆಸ್ವಾದನಾ ಮಟ್ಟ ಕಡಿಮೆ. ಆ ಸ್ಥಿತಿಯಿಂದ ಮನುಷ್ಯ ಭೋಗ ಸಾಮಗ್ರಿಗಳನ್ನು ಒದಗಿಸಿಕೊಳ್ಳುತ್ತಾ ತನ್ನ ಕೋರಿಕೆಗಳನ್ನು, ಕಾಮಗಳನ್ನು ಅನುಭವಿಸುತ್ತಿರುವಾಗ ಇವನಿಗೆ ಸ್ವಲ್ಪ ಅಭದ್ರತಾ ಭಾವ ಕಡಿಮೆಯಾಗುತ್ತದೆ, ಆಸ್ವಾದನೆ ಹೆಚ್ಚಾಗುತ್ತದೆ. ಇನ್ನು ನಾಳೆಗಾಗಿಯೋ ನಂತರದ ಕಾಲಕ್ಕಾಗಿಯೋ ಕೂಡಿಸಿಕೊಂಡ ಅರ್ಥದಿಂದ ಇನ್ನಷ್ಟು ಭದ್ರತಾಭಾವ ಹೆಚ್ಚಿ ಇನ್ನೂ ಆಳವಾಗಿ ಆನಂದಿಸುತ್ತಾನೆ. ಈ ಆನಂದವು ಕೇವಲ ಐಂದ್ರಿಯಕ ಮಾನಸಿಕ ಮಟ್ಟಗಳಲ್ಲೇ ಅಲ್ಲದೆ ಧರ್ಮಪ್ರಜ್ಞೆಯಿಂದ ಅಂತರಾತ್ಮಕ್ಕೆ ತೃಪ್ತಿ ಉಂಟಾಗುವಂತೆ ಆನಂದಿಸುವುದು ಮತ್ತಷ್ಟು ಭದ್ರತಾ ಮಟ್ಟವನ್ನು ಹೆಚ್ಚಿಸುವುದೇ ಅಲ್ಲದೆ ಆಳವಾದ ಆನಂದವನ್ನು ಕೊಡುತ್ತದೆ. ಎಲ್ಲರೂ ಸಹಜವಾಗಿಯೇ ಸತ್ಯವನ್ನೇ ಹೇಳಬೇಕೆಂದು, ಯಾರೂ ಯಾರನ್ನು ಹಿಂಸಿಸಬಾರದೆಂದು, ಹಾಗೆ ಇದ್ದಾಗಲೇ ಎಲ್ಲರಿಗೂ ಶ್ರೇಯಸ್ಸು ಎಂದು ಯಾವ ಶಾಸ್ತ್ರಗಳು ತಿಳಿಸದೆಯೇ ಮನುಷ್ಯರಿಗೆ ತಿಳಿದು ಹೋಗುತ್ತಿದೆ. ಇದು ಧರ್ಮಕ್ಕೆ ಆಧಾರ. ಇನ್ನೊಬ್ಬರು ನನಗೆ ಸುಳ್ಳು ಹೇಳುವುದರಿಂದಾಗಲಿ ನನ್ನನ್ನು ಹಿಂಸಿಸುವುದರಿಂದಾಗಲಿ ಎಷ್ಟು ದುಃಖ ನನಗೆ ಉಂಟಾಗುತ್ತದೆಯೋ, ನಾನು ಹಾಗೆ ಅವರ ಬಗ್ಗೆ ನಡೆದುಕೊಳ್ಳುವುದರಿಂದ ಕೂಡ ಅವರಿಗೂ ಅಷ್ಟೇ ಅಥವಾ ಅದಕ್ಕಿಂತ ಹೆಚ್ಚಾಗಿಯೇ ಬಾಧಪಡುತ್ತಾರೆ ಎಂಬುದು ಪ್ರತಿಯೊಬ್ಬನಿಗೂ ಸ್ಪಷ್ಟವಾಗಿ ತಿಳಿದಿದೆ. ಈ ಸಹಜ ತಿಳುವಳಿಕೆಯನ್ನೇ ಅಲ್ಲದೆ ಶಾಸ್ತ್ರವು ಇನ್ನಷ್ಟು ಆಳವಾಗಿ ಮತ್ತೊಂದು ವಿಷಯವನ್ನು ನಿರೂಪಿಸುತ್ತದೆ. ಅದು ಪುಣ್ಯಪಾಪಗಳು. ಹೀಗೆ ವಿಪರೀತವಾಗಿ ನಡೆದುಕೊಳ್ಳುವುದರಿಂದ ಖಚಿತವಾಗಿ ಅದರ ಫಲವಾದ ಪಾಪವನ್ನು ಎಂದೋ ತಪ್ಪದೆ ಅನುಭವಿಸಬೇಕೆಂದು, ಹಾಗೆಯೇ ಸತ್ಯ, ಅಹಿಂಸೆ ಮುಂತಾದ ಸದ್ಗುಣಗಳಿಂದ ನಡೆದುಕೊಂಡಾಗ ತಪ್ಪದೆ ಪುಣ್ಯವನ್ನು ಅನುಭವಿಸುತ್ತಾನೆಂದು ಶಾಸ್ತ್ರವು ಹೇಳುತ್ತದೆ. ಈ ಪಾಪಪುಣ್ಯಗಳ ತಿಳುವಳಿಕೆ ಕೇವಲ ಶಾಸ್ತ್ರದಿಂದಲೇ ನಮಗೆ ತಿಳಿದು ಬರುವುದೇ ಹೊರತು ಪ್ರತ್ಯಕ್ಷವಲ್ಲ. ಹೀಗೆ ಧರ್ಮಾಚರಣೆಗೆ ಈ ಜೀವನದಲ್ಲೇ ಫಲವಿರಬಹುದು ಅಥವಾ ಮುಂದಿನ ಜೀವನದಲ್ಲಿ ಫಲವನ್ನು ಪಡೆಯಬಹುದು. ಇವುಗಳನ್ನು ದೃಷ್ಟಾದೃಷ್ಟ ಫಲಗಳಾಗಿ ವಿವರಿಸುತ್ತದೆ ಶಾಸ್ತ್ರ. ನಂತರದ ಜೀವನಕ್ಕೆ ಅಥವಾ ಜನ್ಮಕ್ಕೆ ಈಗಲೇ ಇವನು ಮಾಡಿದ ಧರ್ಮಾಚರಣೆ ಇದ್ದರೆ ಅದು ಇವನ ಸುಖಕ್ಕೆ ಮತ್ತಷ್ಟು ಭದ್ರತೆಯನ್ನು ಒದಗಿಸುತ್ತದೆ. ಇನ್ನು ಭಯವಿಲ್ಲ, ತಪ್ಪದೇ ಇದಕ್ಕಿಂತ ಒಳ್ಳೆಯ ಜನ್ಮವೇ ಬರುತ್ತದೆ, ಇದಕ್ಕಿಂತ ಹೆಚ್ಚಿನ ಮಟ್ಟದ ಸುಖವೇ ಲಭಿಸುತ್ತದೆ ಎಂಬ ಭರವಸೆ ಈ ಧರ್ಮಾಚರಣೆಯಿಂದ ಇವನಿಗೆ ಉಂಟಾಗುತ್ತದೆ. ಆದುದರಿಂದ ಈ ಧರ್ಮ ಎಂಬುದು ಮತ್ತಷ್ಟು ಮೌಲ್ಯಯುತವಾದ ಪುರುಷಾರ್ಥ. ಆದರೆ ಇದಕ್ಕಿಂತ ಮಿಗಿಲಾಗಿ ಮತ್ತೊಂದು ಪುರುಷಾರ್ಥವಿದೆ, ಅದು ಮೋಕ್ಷ. ವಿಷಯ ಸುಖಗಳಿಂದ ಎಷ್ಟು ಸುಖ ಪ್ರಾಪ್ತವಾಯಿತೋ ಅದಕ್ಕಿಂತ ಹೆಚ್ಚಾಗಿ ಎಷ್ಟು ಅರ್ಥವನ್ನು ಸಂಪಾದಿಸಿಕೊಂಡರೆ ಸುಖ ಹೆಚ್ಚಿ ಭದ್ರತೆ ಹೆಚ್ಚುತ್ತದೆಯೋ, ಧರ್ಮಾಚರಣೆಯಿಂದ ಇನ್ನೆಷ್ಟು ಭದ್ರವಾದ ಸುಖ ಲಭಿಸುತ್ತದೆಯೋ ಅದಕ್ಕಿಂತ ಇನ್ನೂ ಹೆಚ್ಚು ಸುಖ ಬೇಕು ಎಂದು ಮನುಷ್ಯ ತಹತಹಿಸುತ್ತಾನೆ. ಸುಖವೆಷ್ಟು ಬೇಕು? ಎಷ್ಟಾದರೂ ಬೇಕು. ಯಾವ ಸುಖವನ್ನು ಎಷ್ಟು ಹೊಂದಿದರೆ ಇನ್ನು ಹೊಂದಬೇಕಾದದ್ದು ಎಂಬುದು ಏನೂ ಇಲ್ಲ ಎನ್ನುವ ಪರಿಪೂರ್ಣತೆ ಉಂಟಾಗುತ್ತದೆಯೋ ಅಂತಹ ಪರಿಪೂರ್ಣ ಸ್ಥಿತಿಯನ್ನು ಮೋಕ್ಷ ಎಂದರು. ಈ ನಾಲ್ಕನ್ನು ಜಾಗರೂಕತೆಯಿಂದ ಗಮನಿಸಿದರೆ ಅವು ಒಂದೇ ಆಗಿ ತಿಳಿಯುತ್ತವೆ. ಸರ್ವವಿಧ ಅಭದ್ರತಾಭಾವವನ್ನು, ಎಲ್ಲಾ ವಿಧದ ಕೊರತೆಯನ್ನು ನೀಗಿಸಿಕೊಂಡ ಪರಿಪೂರ್ಣ ಆನಂದವನ್ನು ಆಸ್ವಾದಿಸುವ ಸ್ಥಿತಿಯನ್ನೇ ಮನುಷ್ಯ ಸಹಜವಾಗಿ ಬಯಸುತ್ತಿರುವುದು. ಆದರೆ ಸೋಪಾನಕ್ರಮವಾಗಿ ಇವನಿಗೆ ತಿಳಿಸಿದರೆ ಸೌಕರ್ಯವಾಗಿರುತ್ತದೆಂದು ಶಾಸ್ತ್ರವು ಹೀಗೆ ನಾಲ್ಕು ಪುರುಷಾರ್ಥಗಳಾಗಿ ನಮಗೋಸ್ಕರ ವಿವರಿಸುತ್ತಿದೆಯಷ್ಟೇ. ಹೀಗೆ ಶಾಸ್ತ್ರವು ನಮ್ಮ ಸಹಜವಾದ ಮನಸ್ಸಿನಲ್ಲಿ ಏನು ಕೋರಿಕೆ ಇದೆಯೋ ಅದನ್ನೇ ತೆಗೆದುಕೊಂಡು ನಮಗೆ ಸೋಪಾನಕ್ರಮವಾಗಿ ಲಕ್ಷ್ಯಗಳನ್ನು ನಿರ್ದೇಶಿಸುತ್ತದೆ. ಕೃತಕವಾಗಿ ನಮ್ಮಲ್ಲಿ ಉಂಟಾಗುವ ಕೋರಿಕೆಗಳೂ ಇವೆ. ಯಾರೋ ಸ್ವಾರ್ಥಪೂರ್ಣವ ಆಗಿ ತಾನು ಏನೋ ಲಾಭ ಪಡೆಯಲೆಂದು ನಮಗೆ ಈಗಾಗಲೇ ಇಲ್ಲದ ಒಂದು ಹೊಸ ಕೋರಿಕೆಯನ್ನು ಹುಟ್ಟಿಸಿ ನಮ್ಮಿಂದ ಬಲವಂತವಾಗಿ ಆ ವಸ್ತುವನ್ನು ಎಷ್ಟು ಪ್ರಯತ್ನದಿಂದಲಾದರೂ ಕೊಳ್ಳುವ ಹಾಗೆ ಮಾಡಿ ಕೊಂಡ ನಂತರ ನಾವು ಅಯ್ಯೋ ಯಾಕಾದರೂ ಈ ವಸ್ತುವನ್ನು ಕೊಂಡೆವೋ ಎನ್ನುತ್ತಾ ನಿಟ್ಟುಸಿರು ಬಿಡುವುದು, ಇದೆಲ್ಲ ನಮಗೆ ತಿಳಿದೇ ಇದೆ. ಇಲ್ಲಿ ನಮಗೆ ಸಹಜವಾದ ಕೋರಿಕೆಗಳ ಬಗ್ಗೆ ಆಲೋಚಿಸಲು ಸಮಯವೇ ಇರುವುದಿಲ್ಲ. ಎಲ್ಲವೂ ಅವರು ಲಾಭಕ್ಕಾಗಿ ತೋರಿಸುತ್ತಿರುವ ಆಯಾ ವಸ್ತುಗಳನ್ನು ನೋಡುತ್ತಾ, ಅವರು ತೋರಿಸುವ ಅಥವಾ ನಿರೂಪಿಸುವ ಸನ್ನಿವೇಶಗಳನ್ನು ನೋಡುತ್ತಾ, ಅವು ಅವಶ್ಯಕವಿಲ್ಲದಿದ್ದರೂ ಅವುಗಳನ್ನು ತಂದುಕೊಳ್ಳಲು ಎಷ್ಟೋ ವಿಶೇಷ ಪ್ರಯತ್ನಗಳಲ್ಲಿ ಮುಳುಗಿ ಹೋಗುವುದು, ಅವುಗಳ ಪರಿಣಾಮಗಳನ್ನು ಅನುಭವಿಸುತ್ತಾ ಸಾಗುವುದು, ಇದೇ ನಮ್ಮ ಇಂದಿನ ಜೀವನವಾಗಿ ಹೋಗಿದೆ. ಆದರೆ ಶಾಸ್ತ್ರವು ಹೀಗೆ ಕೃತಕ ಕೋರಿಕೆಗಳನ್ನು ಉಂಟು ಮಾಡುವುದಿಲ್ಲ. ನಮ್ಮ ಹೃದಯದಲ್ಲಿ ಸಹಜವಾಗಿಯೇ ಇರುವ ಕೋರಿಕೆಯನ್ನೇ ನಮಗೆ ಅರ್ಥವಾಗುವರ ರೀತಿಯಲ್ಲಿ ವಿವರಿಸಿ ಅದನ್ನು ತೀರಿಸಿಕೊಳ್ಳಲು ಮಾರ್ಗನಿರ್ದೇಶನ ಮಾಡುತ್ತದೆ. ತನ್ನ ಬಗ್ಗೆ ಆಲೋಚಿಸಿ ತನ್ನ ಹೃದಯದಲ್ಲಿನ ಸಹಜವಾದ ಕೋರಿಕೆಯನ್ನು ತಿಳಿದುಕೊಂಡು ಅಸಲು ತಾನು ಸಾಧಿಸಬೇಕಾದದ್ದೇನು ಎಂದು ತಿಳಿದುಕೊಂಡು ಅದಕ್ಕೆ ಬೇಕಾದ ಶಾಸ್ತ್ರೀಯ ಪ್ರಯತ್ನದ ರೀತಿಯನ್ನು ವಿವರಿಸುತ್ತಾ ನಾವು ಯಾರೆಂದು ತಿಳಿ ಹೇಳುವುದೇ ನಮ್ಮ ಶಾಸ್ತ್ರ. ಇವು ಕೇವಲ ನಮ್ಮ ಭಾರತೀಯರಿಗೆ ಅಲ್ಲ, ಪ್ರಪಂಚದಲ್ಲಿನ ಸಕಲ ಮಾನವರ ಪುರುಷಾರ್ಥಗಳು ಕೂಡ. ಈ ಪುರುಷಾರ್ಥಗಳನ್ನು ಇಂದಿನ ನಮ್ಮ ಉಳಿದ ಯಾವ ವಿದ್ಯೆಗಳಲ್ಲೂ ಹೇಳುತ್ತಿಲ್ಲವೆಂಬುದನ್ನು ಗಮನಿಸಬೇಕು. ಇದು ಅತ್ಯಂತ ಅಪಾಯಕಾರಿಯಾದ ವಿಷಯ. ನಮ್ಮ ಸಹಜವಾದ ಕೋರಿಕೆ ಏನೆಂದು ತಿಳಿಯದೆ, ಜೀವನಕ್ಕೆ ಲಕ್ಷ್ಯವೇನೋ ತಿಳಿಯದೆ ಗತಾನುಗತಿಕವಾಗಿ ಆಯಾ ವಿದ್ಯೆಗಳನ್ನು ಅಭ್ಯಸಿಸುವುದು ಆತ್ಮವಂಚನೆಯೇ ಆಗುತ್ತದೆ.